ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕ್ಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
Shaheen group of institutions, Bidar.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಕಾರ್ಯಕ್ರಮದ ಇನ್ನೊಂದು ಸಂಚಿಕೆಗೆ ಆತ್ಮೀಯವಾದಂತ ಸ್ವಾಗತ. ಕೇಳುಗರೆ, ಮೊದಲಿಗೆ ವಿಕಾಸ ವಾರ್ತೆ. ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಜಿಲ್ಲಾ ಸಂಯೋಜಕರ ಹಾಗೂ ತಾಲೂಕಾ ಸಂಯೋಜಕರ ಒಂದು ದಿನದ ವಿಶೇಷ ಆನ್ಲೈನ್ ಸಭೆ ಬರುವ ಜನವರಿ ಒಂದನೇ ತಾರೀಕಿನಂದು ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ. ಈ ಕುರಿತಾದ ಇತರೆ ವಿವರಗಳನ್ನು ಜಿಲ್ಲಾ ಸಂಯೋಜಕರು ಹಾಗೂ ತಾಲೂಕಾ ಸಂಯೋಜಕರಿಗೆ ಕಳಿಸಲಾಗಿದೆ. ಜನವರಿ ಒಂದನೇ ತಾರೀಕಿನಂದು ಈ ಆನ್ಲೈನ್ ಸಭೆಯಲ್ಲಿ ಭಾಗವಹಿಸುವಂತೆ ವಿಕಾಸ್ ಅಕಾಡೆಮಿ ಕೋರುತ್ತದೆ. ಮುಂಬರುವ ಜನವರಿ ಇಪ್ಪತ್ತೊಂದನೇ ತಾರೀಕಿನಂದು ಕಲ್ಯಾಣ ಕರ್ನಾಟಕ ಶಾಸ್ತ್ರೀಯ ನೃತ್ಯ ಸ್ಪರ್ಧೆ ಕಲಬುರಗಿಯಲ್ಲಿ ನಡೆಯಲಿದೆ. ವಿಕಾಸ್ ಅಕಾಡೆಮಿಯ ಆಶ್ರಯದಲ್ಲಿ ಜನವರಿ ಇಪ್ಪತ್ತೊಂದರಂದು ಬೆಳಿಗ್ಗೆ ಹನ್ನೊಂದರಿಂದ ನಾಲ್ಕು ಗಂಟೆಯವರೆಗೆ ಶಾಸ್ತ್ರೀಯ ನೃತ್ಯ ಸ್ಪರ್ಧೆಗಳು ನಡೆಯಲಿವೆ. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ತಿಳಿಸಲಾಗುವುದು. ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಆಶ್ರಯದಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಶಾಲಾ ಪ್ರಮುಖರ ಮತ್ತು ಆಡಳಿತ ಮಂಡಳಿ ಪ್ರಮುಖರ ಒಂದು ದಿನದ ವಿಶೇಷ ಕಾರ್ಯಕ್ರಮ ಈ ಸಲ ಯಾದಗಿರಿಯ ಪ್ರಸಿದ್ಧ ಆರ್ಯಭಟ ಶಾಲೆಯಲ್ಲಿ ಫೆಬ್ರವರಿ ಹದಿನೆಂಟನೇ ತಾರೀಕಿನಂದು ರವಿವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ನಡೆಯಲಿದೆ. ಶಿಕ್ಷಣ ವಿಭಾಗದ ಪ್ರಮುಖರು, ವಿಕಾಸ್ ಅಕಾಡೆಮಿಯ ಜಿಲ್ಲಾ ಹಾಗೂ ತಾಲೂಕಾ ಸಂಯೋಜಕರು ಈ ವಿಶೇಷ ಕಾರ್ಯಕ್ರಮಕ್ಕೆ ಬರುವ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳಲು ವಿಕಾಸ್ ಅಕಾಡೆಮಿ ಸೂಚಿಸಿದೆ. ವಿಕಾಸ ವಾರ್ತೆ ಕೇಳಿದ್ರಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ Kottala Swarna ಜಯಂತಿ ಹಾಗೂ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದ ಹಿನ್ನೆಲೆಯಾಗಿ ಇದೇ ಡಿಸೆಂಬರ್ ಹದಿನೇಳನೇ ತಾರೀಕಿನಂದು ಭಾರತ ವಿಕಾಸ ಸಂಗಮ, ವಿಕಾಸ್ ಅಕಾಡೆಮಿ ಕಲಬುರಗಿ ಹಾಗೂ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಆಶ್ರಯದಲ್ಲಿ ಬೆಂಗಳೂರಿನ ವಿಜಯನಗರದ ಹೊಸಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ತಿರ ಇರುವ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ ಬಿಬಿಎಂಪಿ ಮೈದಾನದಲ್ಲಿ ಕಲ್ಯಾಣ ಕರ್ನಾಟಕ ಪರಿವಾರ ಮಿಲನ ಕಾರ್ಯಕ್ರಮ ನಡೆಯಿತು. ಬನ್ನಿ, ಇಂದಿನ ಸಂಚಿಕೆಯಲ್ಲಿ ಈ ಒಂದು ಕಾರ್ಯಕ್ರಮದ ಮುಂದಿನ ಭಾಗವನ್ನ ಕೇಳೋಣ.
ಕೇಳುಗರೆ, ಈ ಒಂದು ಪರಿವಾರ ಮಿಲನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶಿಕ್ಷಣ ಚಿಂತಕರು, ಶಿಕ್ಷಣ ತಜ್ಞರು ಆದ ಡಾಕ್ಟರ್ ಗುರುರಾಜ್ ಕರ್ಜಿಗಿ ಅವರು ಭಾಗವಹಿಸಿದ್ದರು. ಬನ್ನಿ, ಅವರು ಆ ದಿನ ಹಂಚಿಕೊಂಡ ವಿಚಾರಗಳನ್ನ ಈಗ ಕೇಳಿಬರೋಣ.
ಸಂಸ್ಕೃತಿ ಯಾವ ಮಟ್ಟದ್ದು ರಾಮಂದು ಅಂದರೆ ದಶರಥ ಬೇಡ್ಕೋತಾನವನ್ನ, ನೋಡಪ್ಪ ನೀನು ರಾಮೋ ದ್ವಿರ್ನಾಭಿ ಲಾಂ ಭಾಷತೆ, ನೀನು ಕಾಡಿಗೆ ಹೋಗ್ತೀಯ ಅಂದ್ರೆ ಹೋಗ್ಬಿಡ್ತೀಯ ಗೊತ್ತು ನನಗೆ, ಆದರೆ ಇವತ್ತೊಂದು ರಾತ್ರಿ ಆದರೂ ಇರಪ್ಪ ನನ್ನ ಜೊತೆಗೆ, ನಾಳೆಯಿಂದ ನೋಡೋಕ್ಕಾಗಲ್ಲ, ವಯಸ್ಸಾದವ ನಾನು, ನನ್ನ ಜೊತೆಗೆ ಇದ್ಬಿಡು. ಮತ್ತೊಬ್ಬರಾಗಿದ್ದರೆ ಪಾಪ ಅಪ್ಪ ಹೇಳ್ತಾರೆ ಇದ್ಬಿಡ್ಬೇಕು ಅಂತಿದ್ರು. ರಾಮ ಒಪ್ಪಲ್ಲ. ಯಾಕೆ ಗೊತ್ತಾ? ಮಾತಿನ ತೂಕ ನೋಡಿ ಹೇಗಿದೆ ಅಂತ. ಯಾಕೆ ಹೋಗ್ತೀನಿ ಅಂತಂದರೆ, ನಿನ್ನ ತಾನೇ ನನಗೆ ಯುವರಾಜ ಅಭಿಷೇಕ ಅಂತ ಹೇಳಿದ್ದಿ, ಇವತ್ತಾಗಲೇ ಕಾಡಿಗೆ ಹೋಗುವಂತಿ. ಮನಸ್ಸು ಹೇಗೆ ಬದಲಾಗ್ತದೆ ಹೇಳೋಕ್ಕಾಗಲ್ಲ. ರಾತ್ರಿ ನಾನು ಇದ್ದಾಗ ಅಕಸ್ಮಾತ್ ನನ್ನ ಮನಸ್ಸು ಬದಲಾಗ್ಬಿಟ್ರೆ ಅದು ಆಗಬಾರ್ದು, ನಿನ್ನ ಮಾತಿಗೆ ಅಪಚಾರ ಆಗಬಾರ್ದು, ಹೋಗ್ತೀನಿ ಹೀಗೆ ಹೋಗ್ತೀನಿ ಅಂತ ಹೊರಡ್ತಾರೆ. ಇದು ಸಂಸ್ಕೃತಿ, ಅಪ್ಪನ ಮಾತನ್ನು ಮೀರದೇ ಇರುವಂಥ ಸಂಸ್ಕೃತಿ. ಭರತ ಕೋಪದಿಂದ ಕೈಕೇಯಿಯನ್ನು ಬೈದಾಗ ವಚನ ತಗೋತಾನೆ ರಾಮ, ನಿನ್ನ ತಾಯಿಯನ್ನು ಬೈಯೋಲ್ಲ ಅಂತ ನನಗೆ ವಚನ ಕೊಡು ಅಂತ ಕೇಳ್ಕೊತಾನೆ. ಯಾವ ಕೈಕೇಯಿಂದ ರಾಜ್ಯ ಬಿಟ್ಟು ಹೋಗ್ಬೇಕಾಯ್ತೋ ಆ ಕೈಕೇಯಿ ನೀನು ಬೈಯೋದಿಲ್ಲ ಅಂತ ನನಗೆ ಪ್ರಮಾಣ ಮಾಡು ಅಂತ ಕೇಳ್ಕೊತಾನೆ. ರಾಮ ನಡಿಯಿಟ್ಟ ನೆಲ ಭೀಮನುಸುರಿದ ಗಾಳಿ, ವ್ಯೋಮದೆ ಭಗೀರಥಂ ತಂದ ಸುರತಟಿನಿ, ಸೋಮನಂ ಪೆತ್ತ ಕಡಲಿ ಪುರಾತನಗಳಿರೆ ನಾವೆಂತೂ ಹೊಸಬರಲು ಮಂಕುತಿಮ್ಮ. ಅದೇ ಜನ ತಾನೇ, ಅದೇ ಭೂಮಿ, ಅದೇ ಜಯದೇಶ, ಅದೇ ಅಂಜನಾದ್ರಿ. ಅಲ್ಲಿ ಆಂಜನೇಯ ಹುಟ್ಟದಂಥ ಜಾಗದಲ್ಲಿ ನಾವು ಇದ್ದೀವಿ, ಓಡಾಡಿದ್ದೀವಿ. ಅದೊಂಚೂರಾದ್ರೂ ಮೈಗೆ ಅಂಟ್ಕೋಬೇಡ ನಮಗೆ. ಅದಕ್ಕೋಸ್ಕರ ಸಂಸ್ಕೃತಿಯನ್ನು ಕೂಡಿಸ್ಬೇಕು ಗಟ್ಟಿಯಾಗಿ. ಸಂಸ್ಕೃತಿ ಅಂದ್ರೆ ಏನಪ್ಪ ಇದು? ನಮ್ಮ ಭಾರತ ಸಂಸ್ಕೃತಿಯ ಮೂಲ ಅಂದ್ರೆ ಧರ್ಮ. ಧರ್ಮದ ವ್ಯಾಖ್ಯೆ ನೂರು ಸಿಗ್ತವೆ. ಧರ್ಮ ಅಂದರೆ ನಿಮ್ಮ ಜೀವನ ಪದ್ಧತಿ, ಜೀವನ ಸ್ವಭಾವ. ಇದನ್ನ ಯಾಕೆ ಮನುಷ್ಯರಿಗೆ ಹೇಳ್ತಾರೆ? ಭಗವದ್ಗೀತೆ ಸ್ವಧರ್ಮೇ ನಿಧನ ಶ್ರೇಯ ಪರಧರ್ಮೋ ಭಯಾವಹ ಅಂತ ಹೇಳಿದ. ಧರ್ಮ ಅಂದರೆ ಸ್ವಭಾವ. ಮನುಷ್ಯನ ಬಿಟ್ಟರೆ ಉಳುಕಿ ಯಾವ ಜೀವ ಕೂಡ ತನ್ನ ಸ್ವಭಾವವನ್ನು ಬದಲಾಯಿಸಲ್ಲ. ಹುಲಿ ಎಂದೂ ಹುಲ್ಲು ತಿನ್ನಲ್ಲ, ಆನೆ ಎಂದೂ ಮಾಂಸ ತಿನ್ನಲ್ಲ. ತಮ್ಮ ತಮ್ಮ ಬೆಂಕಿ ಸುಡೋದು ಬಿಡಲ್ಲ, ಅದು ಬೆಂಕಿ ಸುಡೋದೇ, ಗಾಳಿ ಆರಿಸೋದೆ, ನೀರು ತೊಯ್ಸೋದೆ ಎಂದು ಬದಲಾಗಲ್ಲ ತನ್ನ ಗುಣಗಳನ್ನು. ಆದರೆ ಮನುಷ್ಯ ಮಾತ್ರ ಹಾಗಲ್ಲ. ಇನ್ನು ಯಾರಂಗೋ ಬಟ್ಟೆ ಹಾಕ್ಬೇಕಂತಾನೆ, ಯಾರಂಗೋ ಮಾತಾಡಬೇಕು ಅಂತಾನೆ, ಇನ್ನು ಯಾರಂಗೋ ಕಾಣಿಸ್ಕೋಬೇಕು ಅಂತಾನೆ, ತಾನು ಇರದೇ ಇರೋದನ್ನು ಆಗಬೇಕು ಅಂತ ಅಪೇಕ್ಷೆ ಪಡ್ತಾನೆ. ಅದಕ್ಕೆ ಹೇಳ್ತಾರೆ ಮನುಷ್ಯರು ಮಾತ್ರ ಹೇಳಬೇಕಾದದ್ದು ಇದು. ಯಾಕಂದ್ರೆ ನೀನು ಬಿಡಬೇಡಪ್ಪ ನಿನ್ನ ಸ್ವಭಾವ ಅಂತ. ಈ ಧರ್ಮ ಅಂತಿದೆ, ಅದಕ್ಕೆ ಮೂರು ಮುಖಗಳಿದ್ದಾವೆ. ಸಾಕಷ್ಟಿದೆ, ಮೂರು ಮುಖಗಳು ಬಹಳ ಮುಖ್ಯವಾಗಿರುವಂಥದ್ದು. ಒಂದು ಅಧ್ಯಾತ್ಮವನ್ನು ತಿಳಿಸುವಂಥ ತತ್ವಶಾಸ್ತ್ರ ಒಂದು ಕಡೆಗಾದರೆ, ಜೀವನದ ಪ್ರಗತಿಯನ್ನು ತೋರಿಸುವಂಥ ವಿಜ್ಞಾನ ಇನ್ನೊಂದು ಮುಖ, ಮೂರನೇದು ವ್ಯಾವಹಾರಿಕ ಜೀವನದಲ್ಲಿ ಒಬ್ಬರ ಜೊತೆಗೆ ಹೋಲುವಂಥ ಲಲಿತ ಕಲೆಗಳಿದ್ದಾವಲ್ಲ, ಅದು ಸಂಸ್ಕೃತಿ ಮೂರನೇ ಭಾಗ. ಈ ಮೂರು ಭಾಗಗಳಲ್ಲಿ ಧರ್ಮ ಈ ಕಡೆ ಮೂರು ಕಡೆ ಹಗಂಚಿ ಹೋಗಿದೆ. ಆ ಸಂಸ್ಕೃತಿ ಅಂದರೆ ಏನು? ತುಂಬ ಚೆನ್ನಾಗಿ ಮಾತಾಡಿದ್ರು ಸಂಸ್ಕೃತಿನ ನೋಡಿದ್ದೀನಿ, ತುಂಬ ಅದ್ಭುತವಾಗಿ ಮಾತಾಡೋದನ್ನು ಕಂಡಿದ್ದೇನೆ. ನಮ್ಮ ಸಂಸ್ಕೃತಿ ಯಾವುದು? ತಂದೆ ತಾಯಿ ಅನ್ಕೊಂಡ್ರೆ ನಮಸ್ಕಾರ ಮಾಡಬೇಕು ಅಂತ ಹೇಳಬೇಕಂತಿಲ್ಲ, ಕಲಿಸಿಲ್ಲ ನಾವು, ನಾವು ಕಲಿಸಲಿಲ್ಲ ನಮ್ಮ ಮಕ್ಕಳಿಗೆ. ನಾನು ನೋಡಿದ್ದೇನೆ ಉತ್ತರ ಕರ್ನಾಟಕದಲ್ಲಾಗಲಿ ಕಲ್ಯಾಣ ಕರ್ನಾಟಕದಲ್ಲಿ ಬಹಳ ಅಪರೂಪ, ಇತ್ತೀಚೆಗೆ ಸ್ವಲ್ಪ ಬರ್ತಾ ಇದೆ. ನಾನು ಅದೇ ಉತ್ತರ ಭಾರತದಲ್ಲಿ ಹೋಗಿ ನೀವು ಬಜಾರ್ದಲ್ಲಿ ಸಿಕ್ಕರು ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ನಾಚಿಕೆ ಯಾಕೆ ನಮಸ್ಕಾರ ಮಾಡೋದಕ್ಕೆ ತಂದೆ ತಾಯಿಗೆ? ಅದಕ್ಕೆ ಹೇಳೋದು, ಆ ಸಂಸ್ಕೃತಿ ಉಳಿಸ್ಬೇಕಾದ್ರೆ ಏನು ಮಾಡಿ? ಉತ್ಸವ ಮಾಡಬೇಕು. ನಾನು ನಾಲ್ಕು ಉತ್ಸವಗಳಲ್ಲಿ ಭಾಗಿಯಾಗಿದ್ದೇನೆ. ಆ ಉತ್ಸವಗಳನ್ನು ಮಾಡುವ ಉದ್ದೇಶ ಇಷ್ಟೇನೆ, ನೀವು ಮನೇಲಿ ಒಬ್ಬರೇ ಕೂತು ಭಜನೆ ಮಾಡ್ತಿದ್ರೆ ಏನು ವಾತಾವರಣ ಇರುತ್ತೆ, ಆದರೆ ಒಂದು ಲಕ್ಷ ಜನ ಕೂತು ಭಜನೆ ಮಾಡಿದಾಗಿರೋ ವಾತಾವರಣನೇ ಬೇರೆ. ಮನಸ್ಸಿಗೆ ಉನ್ಮಾದ ಬಂದ್ಬಿಡುತ್ತೆ, ಪ್ರೀತಿ ಬಂದ್ಬಿಡುತ್ತೆ, ಓಕೆ ಬರ್ತದೆ ಅಲ್ವಾ? ಆಗಿಲ್ವಾ ನಿಮಗೆ? ಒಂದು ಲಕ್ಷ ಜನ ಕೂತು ಭಜನೆ ಮಾಡ್ತಿದ್ರೆ ನಿಮ್ಗೆ ಗೊತ್ತಿಲ್ಲದ ಹಾಗೆ ನೀವು ಅದ್ರಲ್ಲಿ ಸೇರ್ಕೊಂಡ್ಬಿಡ್ತೀರಿ. ಹಾಗೆ ಗುಂಪಿನಲ್ಲಿ ಒಂದು ಸಂಸ್ಕೃತಿ ಉತ್ಸವ ಅಂತ ಮಾಡಿದಾಗ ಆ ಬಂದಂಥ ಮೂವತ್ತು ಮೂವತ್ತೈದು ಲಕ್ಷ ಜನಕ್ಕೆ ಮುಟ್ಟೋದಷ್ಟೇ ಅಲ್ಲ, ಅವ್ರ ಮನೆಗೂ ಮುಟ್ಟುತ್ತೆ ಅದು. ಇದರಿಂದಾಗಿ ನಾವೊಂದು ಹೇಳಬೇಕು ಉದಾಹರಣೆ ಅಂದರೆ, ನೀರು ಹರ್ಕೊಂಡು ಹೋಗುತ್ತೆ ಕೃಷ್ಣಾ ನದಿ, ಯಾವುದೋ ನದಿ ಹರ್ಕೊಂಡು ಹೋಗ್ತಾ ಇರುತ್ತೆ. ಬೇಸಿಗೆ ಬಂದ ತಕ್ಷಣ ನೀರೆಲ್ಲ ಒಣಗಿ ಹೋಗ್ಬಿಡುತ್ತೆ, ಬರದಾಗ್ಬಿಡುತ್ತೆ ನದಿಯೆಲ್ಲ. ಅದಕ್ಕೇನು ಮಾಡ್ತಾರೆ, ಅಲ್ಲಲ್ಲೇ ಚೆಕ್ ಡ್ಯಾಮ್ ಅಂತ ಹಾಕ್ತಾರೆ. ಸಣ್ಣ ಚೆಕ್ ಡ್ಯಾಮ್ ಹಾಕಿದರೆ ಅದು ಸ್ವಲ್ಪ ನೀರು ನಿಂತ್ಕೊಳ್ಳುತ್ತೆ, ಮುಂದಿನ ಮಳೆಗಾಲ ಬರುವ ಸ್ವಲ್ಪ ಕುಡಿಯೋಕ್ಕಾದ್ರೂ ನೀರಿರುತ್ತೆ. ಈ ಸಂಸ್ಕೃತಿ ಉತ್ಸವಗಳೆಲ್ಲ ಆ ಚೆಕ್ ಡ್ಯಾಮ್ಗಳು, ಚೆಕ್ ಡ್ಯಾಮ್ ಇದ್ದ ಹಾಗೆ ತಡಿಬೇಕಲ್ಲಿ, ಕೊಚ್ಕೊಂಡು ಹೋಗುವಂಥ ಪ್ರವಾಹ ನಿಲ್ಲಿಸ್ಬೇಕಲ್ಲಿ ಸ್ವಲ್ಪ ನಿಲ್ಲಿಸಿ ಒಂದು ಮೂವತ್ತು ಲಕ್ಷ ಜನ ಒಂದು ಕಡೆ ಬಂದರೆ ಅದೊಂದು ವಾತಾವರಣನೇ ಸೃಷ್ಟಿಯಾಗ್ಬಿಡುತ್ತೆ. ನಾನು ಕನೇರಿ ಆಶ್ರಮಕ್ಕೆ ಹೋಗಿದ್ದೆ, ಅಲ್ಲಿದ್ದೆ ನಾನು. ಒಂದು ಸಣ್ಣ ಘಟನೆ, ಒಬ್ಬ ತಾಯಿ ತನ್ನ ಏಳು ದಿವಸದ ಮಗುವನ್ನು ಎತ್ಕೊಂಡ್ಬಂದಿದ್ದಾಳೆ. ಏಳು ದಿವಸ ಆಗಿದೆ ಮಗುಗೆ. ಆ ಜನ ಲಕ್ಷಗಟ್ಟಲೆ ಜನ ಅಲ್ಲಿ, ಧೂಳು, ವಿಪರೀತ ಧೂಳು, ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಲ್ಲಿ. ಆ ಮಗು ಕೂಸಿನ ಕರ್ಕೊಂಬಂದಿದ್ದಾಳೆ, ಆ ಕಾಡಸಿದ್ದೇಶ್ವರ ದೇವಸ್ಥಾನ ಮುಂದೆ ಕೂತಿದ್ದಾಳೆ. ನಾ ಕೇಳಿದೆ, ಎಷ್ಟು ದಿವಸದ ಮಗು ಅಂತ ಕೇಳಿದೆ. ಏಳು ದಿವಸ ರೀ ಅಪ್ಪಾರ ಅಂದ್ಲು. ಏಳು ದಿವ್ಸಕ್ಕೆ ಯಾಕೆ ಕರ್ಕೊಂಬಂದೇವ ತಾಯಿ ಹುಡುಗಿನ, ಮಗುನ ಯಾಕೆ ಕರ್ಕೊಂಬಂದು ಏಳು ದಿವಸಕ್ಕೆ? ಧೂಳು ಗೀಳು ಭಾಳ ಅದಲ್ವಾ, ನಾವೆಲ್ಲ ಇನ್ಫೆಕ್ಷನ್ ಅಂತ ಕೇಳಿದವರು ನಾವು. ಏಳು ದಿವಸದ ಮಗುನ ಯಾಕೆ ಕರ್ಕೊಂಬಂದಿ ಅಂತ. ಏನಿಲ್ರಿ, ಕಾಡಸಿದ್ದೇಶ್ವರನ ಅಪ್ಪನ ಪಾದಕ್ಕೆ ಹಾಕ್ಬಿಟ್ರೆ ಮಗ ಚಲೋ ಹಾಕನ್ರಿ. ಎಂಥ ಶ್ರದ್ಧಾ ರೀ ಇದು. ಸಂಸ್ಕೃತಿ ಹುಟ್ಟಿಸೋದು ಈ ಶ್ರದ್ಧೆಯನ್ನು. ಯಾರಿಗೆ ಸಂಸ್ಕೃತಿ ಇಲ್ಲ ಅವ್ರ ಶ್ರದ್ಧೆನೂ ಇರೋದಿಲ್ಲ. ಆ ತಾಯಿಗೆ ನಂಬಿಕೆ ಇದೆ, ಆ ಏಳು ದಿವಸದ ಮಗುನ ಕಾಡಸಿದ್ದೇಶ್ವರನ ಪಾದಕ್ಕೆ ಹಾಕಿ ಹೋದರೆ ಮಗ ಚೆನ್ನಾಗಿ ಆಗ್ತಾನೆ, ದೊಡ್ಡವನಾಗ್ತಾನೆ ಅಂತ ನಂಬಿಕೆ. ಈ ನಂಬಿಕೆ ಜೀವನ ನಡೆಸುತ್ತೆ. ಇನ್ನೊಬ್ಬ ಮನುಷ್ಯ ವಯಸ್ಸಾದವನು ಬಂದಿದ್ದ, ಎಪ್ಪತ್ತೆಂಟು ಎಂಬತ್ತು ವರ್ಷ ಇರಬೇಕು. ಅವತ್ತು ಎರಡು ಲಕ್ಷ ಜನ ಬಂದಿದ್ದರು ವಾರಿ ನಡೆಸೋದಕ್ಕೆ. ಎಲ್ಲ ಒಂದೇ ಏಕಧ್ವನಿಯಲ್ಲಿ ಹಾಡು, ಕಲ್ಪನೆ ಮಾಡ್ಕೊಳ್ಳಿ, ಎರಡು ಲಕ್ಷ ಜನ ಒಂದೇ ಏಕಧ್ವನಿಯಲ್ಲೇ ಭಜನೆ ಮಾಡ್ತೇವೆ, ಜೈ ಜೈ ವಿಠಲ್ ಜೈ ಹರಿ ವಿಠಲ್ ಅಂದರೆ ಮನಸ್ಸಿಗೆ ಒಂದು ರೋಮಾಂಚನ ಆಗ್ಬಿಡುತ್ತೆ. ಅಲ್ಲಿ ಮನುಷ್ಯ ಬಂದಿದ್ದಾನೆ, ಕಾಲು ಚಾಚ್ಕೊಂಡು ಕೂತಿದ್ದಾನೆ, ಕಾಲು ಇಷ್ಟು ದಪ್ಪ ಆಗಿದೆ, ಆ ನರ ಎಲ್ಲ ಎದ್ಬಿಟ್ಟಿದೆ. ಏನಪ್ಪ ಪಾಪ ತೊಂದರೆ, ಎಲಿಫೆಂಟೈಸಿಸ್ ಅಂತ ಆ ಥರ ಆಗಿದೆ ಅವನು, ರಕ್ತ ಬರ್ತಾ ಇದೆ ಅಲ್ಲಲ್ಲಿ. ನೀ ಯಾಕೆ ಬಂದೇವ ಮಾರಾಯ ಈ ಕಾ ಕಾಲಿಟ್ಕೊಂಡು ಅಂದೆ. ಹೆಂಗೂ ಬದುಕಂಗಿಲ್ರಿ ಸರ, ಹೋಗುವಾಗ ಒಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದೀನಿ. ಇದು ನೋಡ್ರಿ, ಇದು ಹೆಂಗದ, ಇದು ಶ್ರದ್ಧಾ, ಇದು ಶ್ರದ್ಧಾ. ಆ ಶ್ರದ್ಧಾ ಬೆಳೆಸ್ಬೇಕಾದ್ರೆ ಏನು ಮಾಡ್ಬೇಕು ನಾವು? ಕೆಲವು ಮಾದರಿಗಳನ್ನ ಇಡಬೇಕಾಗ್ತದೆ ಕಣ್ಮುಂದೆ. ಯಾವ ಮಾದರಿ ಇಡ್ತೀರಿ ಈಗ? ಅದಕ್ಕೆ ಬಸವರಾಜ್ ಪಾಟೀಲ್ ಸೇಡಂಜಿ ಅವರೆಲ್ಲ ವಿಕಾಸ್ ಅಕಾಡೆಮಿ ಏನು ಮಾಡಿದ್ದು, ಎರಡು ಕೆಲಸ ಮಾಡಿದರು. ಕೊತ್ತಲ್ ಬಸವೇಶ್ವರಿಗೆ ಐವತ್ತು ವರ್ಷ ಸುವರ್ಣ ಸಂಭ್ರಮ ಇದೆ, ಅದ್ರ ಜೊತೆಗೆ ಅದಕ್ಕೂ ನಮ್ಮ ಹಿಂದಿ ಒಳಗೆ ಹೇಳ್ತಾರೆ ಸೋನೆಕೋ ಸುಹಾಗಾಗಯ ಅಂತ, ಬಂಗಾರಕ್ಕೆ ಸುವಾಸನೆ ಬಂದರೆ ಹೇಗಿರ್ತದೆ ಹಾಗೆ ಅದ್ರ ಜೊತೆಗೆ ಸಂಸ್ಕೃತಿ ಉತ್ಸವವನ್ನು ಮಾಡಿ ಸೇಡಂ ಹತ್ರ ಮಾಡಬೇಕು ಅಂತ. ಅವ್ರ ಕನಸಿಗೆ ನಾವೆಲ್ಲ ಸಹಾಯಕರಾಗಿರಬೇಕು. ಅವ್ರ ಕನಸದು, ಆ ಕನಸನ್ನು ಸಹಕಾರ ಮಾಡಬೇಕಾದ್ರೆ ನಾವೆಲ್ಲ ಮಾಡಬೇಕು. ಅಲ್ಲಿ ಮಾತ್ರ ಆ ಉತ್ಸವ ಏನಾಗ್ತದೆ, ಒಂಬತ್ತು ದಿವಸದ ಉತ್ಸವ ಇಪ್ಪತ್ತೊಂಬತ್ತು ಜಾನ್ವರಿಯಿಂದ ಫೆಬ್ರವರಿ ಸಿಕ್ಸ್ತ್ವರೆಗೂ ಏನಾಗ್ತದೆ, ಎಲ್ಲರೂ ಬರ್ರಿ, ಎಲ್ಲರೂ ಬಂದು ಈ ಕಾರ್ಯಕ್ರಮ ನೋಡ್ರಿ. ಯಾಕೆ ಇಷ್ಟು ಒಂದು ವರ್ಷ ಮೊದಲೇ ಶುರು ಮಾಡಿದ್ದಾರೆ? ಇಷ್ಟೇ ಬ್ರಿಡ್ಜ್ ಕಟ್ಟುವುದಾದರೆ ಇಲ್ಲಿಂದಾನೇ ಶುರು ಮಾಡ್ಬೇಕು ನಾವು, ಕಟ್ಟೆ ಕಟ್ಟಲಿಕ್ಕೆ ಬ್ರಿಡ್ಜ್ ಕಟ್ಟಬೇಕಾದ್ರೆ ಇಷ್ಟೇ ಥರ ಬ್ರಿಡ್ಜ್ ಇದ್ದರೆ ಅಲ್ಲಿಂದ ಶುರು ಮಾಡಬೇಕಾಗ್ತದೆ. ಹಾಗೆ ದೊಡ್ಡ ಸಂಸ್ಕೃತಿ ಉತ್ಸವ ಆಗಬೇಕಾದ್ರೆ ಮೂವತ್ತೈದು ಲಕ್ಷ ಮಂದಿ ಬರಬೇಕಾದ್ರೆ ಅದು ಕಾರ್ಯಕ್ರಮ ಒಂದು ವರ್ಷ ಮೊದಲೇ ಶುರು ಆಗಬೇಕು ಅಂತ ಹೇಳಿ ಇವತ್ತು ಒಂದು ಇವತ್ತೇ ಆಮಂತ್ರಣ ಕೊಟ್ಟಿದ್ದಾರೆ ನಿಮಗೆ. ಈ ಕಾರ್ಯಕ್ರಮವನ್ನು ಸಾಕಾರ ಮಾಡೋದು ಅಷ್ಟೇ ಅಲ್ಲ, ಈ ಮನುಷ್ಯ ಜೀವನ ಅನ್ನೋದು ಒಂದು ಸರಪಳಿ ಇದ್ದ ಹಾಗೆ. ಆ ಸರಪಳಿ ನಾನು ಒಂದು ಕೊಂಡಿ, ನಾನು ಕೊಂಡಿ ಗಟ್ಟಿಯಾಗದೆ ಬಿಚ್ಕೊಂಡ್ಬಿಟ್ರೆ ಮುಂದಿನ ತಲೆಮಾರಿಗೆ ಅದನ್ನು ಪ ಸಾಗಿಸೋಕೆ ಆಗೋಲ್ಲ ನನಗೆ. ಆ ಸಾಗಿಸೋದಕ್ಕೆ ನಾವು ವಾಹಕ ಆಗಬೇಕಾದ್ರೆ ಸಂಸ್ಕೃತಿ ಉತ್ಸವಕ್ಕೆ ನಮ್ಮ ಮಕ್ಕಳನ್ನ ಕರ್ಕೊಂಬಂದು ತೋರಿಸು, ಇದು ನೋಡಿ ನಿನ್ನ ಸಂಸ್ಕೃತಿ, this where you belong to. ನಮ್ಮ ಕಾರ್ಲ್ ಸಗಾನ್ ಹೇಳ್ದಂಗೆ you came from the galactic dust ಅಂದ ಹಾಗೆ this is the culture from which you came ಅಂತ ಮಕ್ಕಳಿಗೆ ಹೇಳಿದಾಗ ಬಹುಶಃ ನಮ್ಮ ಬದುಕು ಸಾರ್ಥಕ ಆಗ್ತದೆ ಅನಿಸುತ್ತೆ. ನಮಸ್ಕಾರ.
ಕೇಳುಗರೆ, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ತುಮಕೂರು ಹಿರೇಮಠದ ಪೂಜ್ಯ ಶ್ರೀಗಳಾದ ಪರಮಪೂಜ್ಯ ಶಟಸ್ಥಲ ಬ್ರಹ್ಮಿ ಶ್ರೀ ಶಿವಾನಂದ ಶಿವಾಚಾರ್ಯರು ವಹಿಸಿದ್ದರು. ಈ ಸಂದರ್ಭದಲ್ಲಿ ಅವರು ತಮ್ಮ ಆಶೀರ್ವಚನದಲ್ಲಿ,
ಧರ್ಮ ಆಮಿಷವಾಗಿದೆ, ರಾಜಕಾರಣ ಆವೇಶವಾಗಿದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಇನ್ನೂ ಕೂಡ ಈ ದೇಶಕ್ಕೆ ಯಾಕೆ ಘನತೆ ಗೌರವ ಇದೆ ಅಂದರೆ, ಎಷ್ಟೋ ಕಾಣದೆ ಇರ್ತಕ್ಕಂಥ ತಪಸ್ಸುಗಳು ಕೆಲಸ ಮಾಡ್ತಾ ಇದ್ದಾರೆ. ನಾವು ಭಾರತೀಯರು ತುಂಬ ಬುದ್ಧಿವಂತರು, ಇನ್ನೂ ಸಾವಿರ ಸಾವಿರ ವರ್ಷಗಳಿಗೂ ಕೂಡ ಜ್ಞಾನ ಕೊಡುವಷ್ಟು ಜ್ಞಾನ ನಮ್ಮಲ್ಲಿದೆ. ಯಾಕಂದರೆ ನಾವು ಭಗವಂತನಲ್ಲಿ ಏನು ಪ್ರಾರ್ಥಿಸ್ಕೊಳ್ತೇವೆ? ಓಂ ಭೂರ್ಭುವಃ ಸ್ವಃ ತತ್ ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ನಾವು ಯಾರು ಶ್ರೇಯೋ ನಃ ಪ್ರವರ್ಧಯತ್ ಅಂತ ಕೇಳೋದಿಲ್ಲ, ಧಿಯಃ ನಃ ಪ್ರಚೋದಯಾತ್. ನಮ್ಮ ಧೀಶಕ್ತಿಯನ್ನು ಅದು ಇನ್ನಷ್ಟು ಮತ್ತಷ್ಟು ಉತ್ತೇಜಿಸು, ಪ್ರೋತ್ಸಾಹಿಸು, ಇನ್ಸ್ಟಿಗೇಟ್ ಮಾಡು. ನಾವು ಅದನ್ನು ಬಳಸ್ಕೋತೇವೆ, ಬುದ್ಧಿಯನ್ನು ಬಳಸ್ಕೊಂಡು ಬೆಳಿತೇವೆ. ನಾವು ಬುದ್ಧಿಯನ್ನು ಬೆಳೆಸ್ಕೊಂಡು ಬಳಸ್ಕೊಂಡು ನಾವು ಬೆಳಿತೇವೆ. ಅದಕ್ಕೆ ಧಿಯಃ ನಃ ಪ್ರಚೋದಯಾತ್ ಅಂತ ಹೇಳ್ತೀವಿ. ಶ್ರೇಯಃ ನಃ ಪ್ರವರ್ಧಯೇತ್. ನೋಡಿ, ಅಲ್ಲಿ ಕೂಡ ನಾವು ದೇವರ ಮೇಲೆ ರೆಸ್ಪಾನ್ಸಿಬಿಲಿಟಿಯನ್ನು ಹಾಕೋದಿಲ್ಲ. ನೀನು ನಮಗೆ ಬುದ್ಧಿ ಕೊಡು, ನಾವು ಬೆಳಿತೇವೆ. ಸೊ ಆ ನಿಟ್ಟಿನಲ್ಲಿ ಉತ್ತರ ಕರ್ನಾಟಕ ಒಂದು ಆತ್ಮೀಯತೆ ಕೊಡೋವಲ್ಲಿ ಹಂಚುವಲ್ಲಿ ಅದ್ಭುತ, ಎಲ್ಲರ ಮನಸ್ಸನ್ನು ಗೆಲ್ಲುವಂಥ ಒಂದು ಹೃದಯವಂತಿಕೆ ಇದೆ. ಆಮೇಲೆ ಇನ್ನೂ ಒಂದು ಬಹಳ ಅಂದರೆ, ಯಾರೇ ಹೇಳಿದ್ರು ಕೂಡ ಅವ್ರನ್ನ ಆ ತಾಳ್ಮೆಯಿಂದ ಕೇಳುವಂಥ ಮನಸ್ಥಿತಿ ಉತ್ತರ ಕರ್ನಾಟಕದ ಜನಗಳಿಗೆ. ರಾತ್ರಿ ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ಕೂತ್ಕೊಂಡು ಕೇಳ್ತಾರೆ. ಆ ಜನಗಳ ಒಂದು ವೈಶಿಷ್ಟ್ಯ. ಆದ್ದರಿಂದ ಆ ಒಂದು ನಾಡಿನ ಮಹಿಮೆ ಅಂಥದ್ದು ಬಸವಣ್ಣನ ನಾಡು. ಶ್ರೋತ್ರಿಯ ಬ್ರಹ್ಮನಿಷ್ಠರು ಪ್ರತಿಯೊಬ್ಬರು, ಅವರು ಇವರು ಶ್ರೋತ್ರಿಯ ಬ್ರಹ್ಮನಿಷ್ಠರಲ್ಲ, ಪ್ರತಿಯೊಬ್ಬರೂ ಶ್ರೋತ್ರಿಯ ಬ್ರಹ್ಮನಿಷ್ಠರು ಅನ್ನುವಂಥ ಮಾತನ್ನು ಈ ಸಂದರ್ಭದಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಲ್ಯಾಣ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಲ್ಲ, ಕರ್ನಾಟಕದ ಕಲ್ಯಾಣಕ್ಕಾಗಿ ಈ ಕಲ್ಯಾಣ ಕರ್ನಾಟಕ ಪರಿವಾರ ಮಿಲನಗೊಂಡಿದೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೆಲ್ಲ ನಾವು ಫೈವ್ ಜಿ ಕಾಲದಲ್ಲಿದ್ದೀವಿ. ಸೊ ನಾನು ಹೇಳ್ತಾ ಇರ್ತೇನೆ, ಮನುಷ್ಯ ತುಂಬ ಬೆಳೆದಿದ್ದಾನೆ, ತುಂಬ ಕಾಲ ಚೆನ್ನಾಗಿದೆ, ಇವತ್ತು ಭಾಳ ಆವಿಷ್ಕಾರ ತುಂಬ ಚೆನ್ನಾಗಿದೆ. ಎಲ್ಲಿವರೆಗೆ ಹೋಗ್ತದೆ ಇನ್ನೂ ವಿಜ್ಞಾನ ತುಂಬ ಚೆನ್ನಾಗಿ ಬೆಳೆದ್ಬಿಟ್ಟು ಇವತ್ತು ಏನೇ ಮೆಸೇಜ್ ಕಳಿಸಿದರೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸ್ನಲ್ಲಿ ನಿಮಗೆ ರೀಚ್ ಆಗ್ತವೆ. ಅಂಥ ಒಂದು ವೈಜ್ಞಾನಿಕ ಕ್ರಾಂತಿ ಆಗ್ತಾ ಇದೆ. ಎಷ್ಟೇ ವೈಜ್ಞಾನಿಕವಾಗಿ ನಾವು ಕ್ರಾಂತಿಯನ್ನು ಮಾಡಿದರೂ ಕೂಡ ಆಧ್ಯಾತ್ಮಿಕ ಧರ್ಮ ಅದಕ್ಕೆ ತಳಹದಿ, ಶಿಕ್ಷಣ ಅದಕ್ಕೆ ತಳಹದಿ ಅನ್ನೋದನ್ನು ನಾವು ಮರೆಯಕೂಡದು ಅನ್ನುವಂಥ ಮಾತನ್ನು ಹೇಳಿಬಿಟ್ಟು, ಶಿಕ್ಷಣ ಬರೀ ಶಿಕ್ಷಣವಾಗಿ ಉಳಿದೆ, ಅದು ಸಾಕ್ಷರತೆಯ ಕ್ರಾಂತಿಯನ್ನು ಉಂಟು ಮಾಡಬೇಕು. ಶಿಕ್ಷಣ ಅಂದರೆ ಇನ್ನೊಂದು ನಾನು ಮೊನ್ನೆ ಹೇಳ್ತಾ ಇದ್ದೆ ಒಂದು ಕಡೆ, ಬರೀ ಓದೋದು ಬರೆಯೋದು ಶಿಕ್ಷಣ ಅಲ್ಲ, ಓದೋದು ಬರೆಯೋದು ಕಲಿಯೋದು ಶಿಕ್ಷಣ ಅಲ್ಲ, ಕ್ಷಣ ಕ್ಷಣವನ್ನು ಉಪಯೋಗ ಮಾಡಿಕೊಳ್ಳೋದು ಶಿಕ್ಷಣ, ಕ್ಷಣ ಕ್ಷಣಕ್ಕೂ ನ್ಯಾಯ ಒದಗಿಸಿಕೊಡೋದು ಶಿಕ್ಷಣ. ಅದಕ್ಕೆ ಸಂಸ್ಕೃತ ಸುಭಾಷಿತಕಾರ ಒಬ್ಬ ಹೇಳ್ತಾನೆ, ಕ್ಷಣತ್ಯಾಗೆ ಕುತೋ ವಿದ್ಯಾ, ಕಣತ್ಯಾಗೆ ಕುತೋಧನ. ಸೊ ಅದಕ್ಕೆ ಅಕ್ಷರ ಕ್ಷಣ ಕ್ಷಣಕ್ಕೂ ನ್ಯಾಯ ಒದಗಿಸಿಕೊಡೋದೇ ಶಿಕ್ಷಣ, ಕ್ಷಣ ಕ್ಷಣಕ್ಕೆ ನ್ಯಾಯ ಒದಗಿಸಿಕೊಡೋದು, ಅದನ್ನು ಸದುಪಯೋಗಪಡಿಸಿಕೊಳ್ಳೋದೇ ಸಂಸ್ಕಾರ ಅನ್ನುವಂಥ ಮಾತನ್ನು ಹೇಳ್ತಾ, ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಪರಿವಾರ ಮಿಲನ ಕಾರ್ಯಕ್ರಮ ಕೊತ್ತಲ ಬಸವೇಶ್ವರ ಸಂಸ್ಥೆ ಅದ್ಭುತವಾದ ಕೆಲಸಗಳನ್ನ ಮಾಡ್ತಾ ಬಂದಿದೆ. ಅವರು ಈಗಾಗಲೇ ನೋಡಿ ಒಂದು ವರ್ಷದ ಹಿಂದೆ ಮುಂದೆ ತಯಾರಿ ಮಾಡ್ತಾ ಇದ್ದಾರೆ. ಟ್ವೆಂಟಿ ಫೈವ್ ಜನವರಿ ಟ್ವೆಂಟಿ ನೈನ್ದಿಂದ ಫೆಬ್ರವರಿ ಸಿಕ್ಸ್ವರೆಗೆ ನೋಡಿ ಒಂಬತ್ತು ದಿನದ ಕಾರ್ಯಕ್ರಮ ಆವಾಗಿರೋದು, ತಯಾರಿ ಯಾವಾಗಿನಿಂದ ಶುರುವಾಗಿದೆ ನೋಡಿ, ಅದು ಬಹಳ ಮಹತ್ವದ್ದು. ಅಷ್ಟು ಅಂದರೆ ಮೇಧಾವಿಗಳು, ವಿದ್ವಾಂಸರು, ಸಾಧಕರು, ತಪಸ್ವಿಗಳು ಅವರು ಕಾರ್ಯವನ್ನು ಆವಾಗಲೇ ಮಾಡೋದಿಲ್ಲ, ನಿಧಾನವಾಗಿ ಶುರು ಮಾಡ್ತಾರೆ ಅನ್ನುವಂಥದ್ದಕ್ಕೆ ಇದು ಒಂದು ನಿದರ್ಶನ. ಬಸವರಾಜ್ ಪಾಟೀಲ್ರ ತಯಾರಿ ಎರಡು ವರ್ಷದ ಮುಂಚೆನಿಂದ ಪ್ರಾರಂಭವಾಗಿದೆ. ಸೊ ಆ ನಿಟ್ಟಿನಲ್ಲಿ ದೇಶಕ್ಕಾಗಿ ಸಮಾಜ ಜಾಗೋ ಭಾರತ್, ಉಠೋ ಭಾರತ್ ಅನ್ನುವಂಥ ಒಂದು ಮನಸ್ಥಿತಿಯನ್ನು ಉಟ್ಕೊಂಡು ಅವರು ಬಹಳ ಅದ್ಭುತವಾದ ಕೆಲಸ ಮಾಡ್ತಾ ಬಂದಿದ್ದಾರೆ. ಒಂದು ಸಾಹಸಗಳನ್ನು ಮಾಡ್ತಾ ಇಷ್ಟು ಅವರ ಕಾರ್ಯಶೈಲಿಯನ್ನು ನಮಗೆ ವರ್ಣಿಸಿದಾಗ ನಿಜಕ್ಕೂ ಕೂಡ ಬಹಳ ಖುಷಿಯಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಅವರ ಒಂದು ಸಂಕಲ್ಪ ಈಡೇರುತ್ತೆ. ಅವ್ರು ಏನು ಕನಸು ಕಂಡಿದ್ದಾರೆ ಅದು ರಾಷ್ಟ್ರ ಕನಸು, ಅದು ವೈಯಕ್ತಿಕ ವ್ಯಕ್ತಿಗತ ಕನಸಲ್ಲ, ಅದು ರಾಷ್ಟ್ರದ ಕನಸು, ರಾಷ್ಟ್ರ ನಿರ್ಮಾಣದ ಕನಸು. ಅದ್ಭುತವಾಗಿ ಆಗುತ್ತೆ, ಅವರ ಕನಸು ನನಸಾಗತ್ತೆ, ಇಡೀ ಕರ್ನಾಟಕ ಅದಕ್ಕೆ ಸ್ಪಂದಿಸುತ್ತೆ, ಇಡೀ ದೇಶ ಅದಕ್ಕೆ ಸ್ಪಂದಿಸ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಶಿವಂ ಭೂಯಾತ್.
ಆತ್ಮೀಯ ಕೇಳುಗರೆ, ಇದಾಗಿತ್ತು ನಮ್ಮ ಈ ವಾರದ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಕಾರ್ಯಕ್ರಮದ ಸಂಚಿಕೆ. ತಾವು ಕೂಡ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಬರೆದು ಕಳಿಸಬಹುದು. ನಮ್ಮ ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ಒಂದು ಮೂರು ಸೊನ್ನೆ ಮೂರು ಎರಡು ಆರು ಮೂರು ಎರಡು, nine double one three zero three two six three two. Email ಮೂಲಕವೂ ಕೂಡ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಬರೆದು ಕಳಿಸಬಹುದು. ನಮ್ಮ ಇಮೇಲ್ ವಿಳಾಸ Vikas academy at Gmail dot com. ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು, ಹಾಗೆ ಪರಿಸರ ಕೇಂದ್ರಿತ ವಿಕಾಸವೇ ನಿಜವಾದ ವಿಕಾಸ ಅನ್ನುವಂತಹ ಮಾತನ್ನ ನೆನಪಿಸ್ತಾ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಮುಂದಿನ ರವಿವಾರ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.
ಸೇಡಮಿನಲ್ಲಿ ಬಾಣಂತಿ ಕಂಬ ಪಂಚಲಿಂಗ ಗುಡಿಯು ಜೈನ ಬಸದಿ ಬಸವೇಶ ನಿಲಯ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
Shaheen group of institutions, Bidar.
ಈ ಸರಣಿ ಕಾರ್ಯಕ್ರಮ ರಾಜ್ಯದ ಎಲ್ಲ ಆಕಾಶವಾಣಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.